ಕರ್ನಾಟಕದ ರಾಜಕೀಯ ಒಂದು ತೂಕವಾದ್ರೆ ಇತ್ತೀಚೆಗೆ ಬೆಳಗಾವಿಯಲ್ಲಿ ನಡೆಯುತ್ತಿರುವ ರಾಜಕೀಯ ಕೂಡ ಅಷ್ಟೇ ಮಹತ್ವ ಪಡೆದುಕೊಳ್ತಿದೆ ಸಹಕಾರಿ ಕ್ಷೇತ್ರಗಳ ಚುನಾವಣೆ ದೊಡ್ಡ ವಿಧಾನಸಭೆ ಲೋಕಸಭೆಯಷ್ಟೇ ಕಾವು ಪಡೆದುಕೊಂಡಿದೆ ಬೆಳಗಾವಿಯಲ್ಲಿ ರಾಜಕೀಯ ನಾಯಕರಿಗೇನು ಕಡಿಮೆ ಇಲ್ಲ ಹೀಗಾಗಿ ಇಲ್ಲಿ ದೊಡ್ಡ ಮಟ್ಟದ ಪೈಪೋಟಿ ಇದೆ ಜಾರಕಿಹೊಳಿ ಸಹೋದರರು ರಮೇಶ್ ಕತ್ತಿ ಹಾಗೂ ಲಕ್ಷ್ಮಣ್ ಸವದಿ ನಡುವೆ ದೊಡ್ಡ ಸಮರವೇ ನಡೆಯುತ್ತಿದೆ ಮೊನ್ನೆ ನಡೆದ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ರಮೇಶ್ ಕತ್ತಿ ವಿರುದ್ಧ ಜಾರಕಿಹೊಳಿ ಬಣದವರು ಗೆದ್ದು ಡಿಸಿಸಿ ಬ್ಯಾಂಕ್ ಚುಕ್ಕಾಣಿ ಹಿಡಿದಿದ್ದಾರೆ ಇದೀಗ ಲಕ್ಷ್ಮಣ್ ಸವದಿಯ ಅಥಣಿ ತಾಲೂಕಿನ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಚುನಾವಣೆ ಹತ್ತಿರ ಬರುತ್ತಿದ್ದು ಅದರ ಮೇಲೂ ಕೂಡ ರಮೇಶ್ ಜಾರಕಿಹೊಳಿ ಕಣ್ಣಿಟ್ಟಿದ್ದಾರೆ ಅದಕ್ಕಾಗಿ ರಮೇಶ್ ಜಾರಕಿಹೊಳಿ ನೇರ ನೇರವಾಗಿ ಲಕ್ಷ್ಮಣ್ ಸವದಿಯನ್ನೇ ಟಾರ್ಗೆಟ್ ಮಾಡಿದ್ದಾರೆ ಸವದಿ ಈ ಕೃಷ್ಣ ಸಹಕಾರಿ ಕ್ಷೇತ್ರವನ್ನು ಮುಳುಗಿಸಿದ್ದಾರೆ ಅವನು ಪೀಡೆ ಹಾಗೆ ಹೀಗೆ ಅಂತ ಮೊನ್ನೆ ಮೊನ್ನೆ ಬಾಯಿಗೆ ಬಂದಂಗೆ ಬೈದಿದ್ರು ಇದಕ್ಕೀಗ ಸವದಿ ಪುತ್ರ ಚಿದಾನಂದ ಸವದಿ ರಮೇಶ್ ಜಾರಕಿಹೊಳಿ ವಿರುದ್ಧ ರೊಚ್ಚಿಗೆದಿದ್ದಾರೆ ರಮೇಶ್ ಜಾರಕಿಹೊಳಿಗೆ ಮನೆಯಲ್ಲೇ ಮರ್ಯಾದೆ ಇಲ್ಲ ವಿದ್ಯೆ ಇಲ್ಲ ಸಂಸ್ಕಾರ ಇಲ್ಲ ಅವನ ಕುಟುಂಬದ ಮರ್ಯಾದೆ ಅವನೇ ತೆಗೆಯುತ್ತಿದ್ದಾನೆ ಇವನ ಯೋಗ್ಯತೆ ಮೂರು ವರ್ಷಗಳ ಹಿಂದೆ ಇಡೀ ರಾಜ್ಯದ ಜನರೇ ನೋಡಿದ್ದರು ಅಂತ ಹಳೆ ಸಿಡಿ ಕೇಸ್ ವಿಚಾರ ತೆಗೆದು ತಿರುಗೇಟು ಕೊಟ್ರು ಅಷ್ಟೇ ಅಲ್ಲ ನಾವೇನು ಇಲ್ಲಿ ಕೈಗೆ ಬಳೆ ತೊಟ್ಟುಕೊಂಡಿಲ್ಲ ಅವನು ಅತಣಿಗೆ ಬಂದ್ರೆ ನಮ್ಮ ಜನರು ಸರಿಯಾಗಿ ಬುದ್ಧಿ ಕಲಿಸ್ತಾರೆ ಅಂತ ಏಕವಚನದಲ್ಲಿ ಬಾಯಿಗೆ ಬಂದಂಗೆ ಸವದಿ ಪುತ್ರ ಜಾಡಿಸಿದ್ದಾರೆ ಅವನಿಗೆ ಪಾಪ ತಲೆ ಸರಿಯಿಲ್ಲ ಫಸ್ಟ್ ಒಂದು ಏನಾಗಿದೆ ಮನೆಯಲ್ಲಿನೂ ಮರ್ಯಾದೆ ಇಲ್ಲ ಮನೆಯಲ್ಲಿ ಅವನು ಹೆತ್ತಿರತಕ್ಕಂಥ ಮಕ್ಕಳೇ ಅವ್ನಿಗೆ ಬುದ್ಧಿ ಹೇಳ್ತಕ್ಕಂಥ ಪರಿಸ್ಥಿತಿಗೆ ಅವನು ಬಂದಿದ್ದಾನೆ ಸೊ ಹೀಗಾಗಿ ಫ್ರಿಸ್ಟ್ರೇಷನ್ ಆದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಮರ್ಯಾದೆ ಇಲ್ಲ ಮನೆ ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ ಕೂಡ ಇವನಿಗೆ ಎಲ್ಲಿಗೂ ಕೂಡ ಇನ್ವಾಲ್ವ್ಮೆಂಟ್ ಆಗಕ್ಕೆ ಬಿಡಲಿಲ್ಲ ಮನೆಯಲ್ಲಿ ಕೂಡಿಸಿದ್ರು ಅದೆಲ್ಲ ಫ್ರಿಸ್ಟ್ರೇಷನ್ ತಂದು ಇಲ್ಲಿ ಹಾಕಿ ಯಾಕಂತಂದರೆ ಲಕ್ಷ್ಮಣ್ ಸವದಿಯವರು ಅಂತ ಕೆಟ್ಟ ಪದ ಬಳಕೆ ಮಾಡಿ ಅವತ್ತು ಯಾರನ್ನೂ ಕೂಡ ಟೀಕೆ ಮಾಡಲ್ಲ ವಿರೋಧ ಪಕ್ಷದ ಸ್ನೇಹಿತರಂತಲೇ ಮಾತಾಡ್ತಾರೆ ಸೊ ಅದನ್ನು ಏನು ತಿಳ್ಕೊಂಡಿದ್ದಾನೆ ನಾವು ಏನು ಮಾತಾಡಿದ್ರು ಕೂಡ ನಡೆಯುತ್ತೆ ನಾನು ಏನು ಮಾಡಿದ್ರು ಕೂಡ ನಡೆಯುತ್ತೆ ಇನ್ನು ಮುಂದೆ ಅದು ನಡೆಯಲ್ಲ ಇವತ್ತು ಹೇಳ್ತೀನಿ ಇನ್ನು ಮುಂದೆ ಅದು ನಡೆಯಲ್ಲ ಇಲ್ಲಿ ಯಾರೂ ಕೂಡ ಕೈಯಲ್ಲಿ ಬಳೆ ಹಾಕ್ಕೊಂಡಿಲ್ಲ ಇನ್ನು ಆದರೂ ಅವನು ಇದೇ ಥರ ಮುಂದುವರಿಸಿದರೆ ಅವನಿಗೆ ತಕ್ಕ ಉತ್ತರ ನನ್ನ ಭಾಷೆಯಲ್ಲಿ ಗೋಕಾಕಕ್ಕೆ ಹೋಗಿ ಕೊಡ್ತಕ್ಕಂಥ ಕೆಲಸದ ಮಾಡ್ತೇನೆ ಈ ರೀತಿಯ ಪ್ರಮುಖ ನಾಯಕರು ಭಾಷೆಗಳನ್ನು ಆಡಿಯಲು ಶಾಂತಿ ಪ್ರಾರಂಭದಲ್ಲಿ ಅದನ್ನು ಎಜುಕೇಶನ್ ಎಜುಕೇಷನ್ ಮೇನ್ ಇಂಪಾರ್ಟೆಂಟ್ ಎಜುಕೇಷನ್ ಬೇಕು ಮನುಷ್ಯನಿಗೆ ಮನೆಯಲ್ಲಿ ಕಲಸಿರ್ತಕ್ಕಂಥ ಸಂಸ್ಕಾರ ಇರಬೇಕು ಒಂದು ಎರಡನೇದು ಎಜುಕೇಷನ್ ಇರಬೇಕು ಶಿಕ್ಷಣ ಇರಬೇಕು ಕನಿಷ್ಠ ಪಕ್ಷ ಎರಡೂ ಇಲ್ಲ ಅಂದರೆ ಮಹಾನ ಮರ್ಯಾದೆ ಆದರೆ ಚೂರಾದರೂ ಇರಬೇಕು ಮಹಾನ ಮರ್ಯಾದೆ ಈ ಮುನ್ ಈ ಪುಣ್ಯಾತ್ಮನ ಎಲ್ಲಿ ಬೆಟ್ಟು ಕೂಡ ಆಗಿಲ್ಲ ಯಾಕಂದರೆ ಇವನು ಮರ್ಯಾದೆ ಏನು ಅಂತ ಎರಡು ವರ್ಷ ಮೂರು ಹಿಂದೆ ಜನ ದೇಶದ ಜನ ನೋಡಿರ್ತಕ್ಕಂಥದ್ದು ಬಹುಶಃ ಅಂಥ ಬಾಯಿಯಿಂದ ಅದೇನೋ ಹೇಳ್ತಾರೆ ಎಲುವಿಲ್ಲದ ನಾಲಿಗೆ ಆಚಾರವಿಲ್ಲದ ನಾಲಿಗೆ ಸಂಸ್ಕಾರ ಇಲ್ಲದ ಶರೀರ ಮರ್ಯಾದಿಲ್ಲ ಮರ್ಯಾದೆ ಇಲ್ಲದ ಜೀವನ ಬಹುಶಃ ಅವನಿಗೆ ಶೋಭೆ ತರ್ತಕ್ಕಂಥದ್ದಲ್ಲ ಬಹುಶಃ ಅವರು ಸಹೋದರರು ಇವತ್ತು ಸತೀಶ್ ಜಾರಕಿಹೊಳಿ ಅವರು ಬಾಲಚಂದ್ ಜಾರಕಿಹೊಳಿ ಬಹಳ ಪ್ರೀತಿಯಿಂದ ನಾವು ಎಲ್ಲೇ ಭೇಟಿ ಕೂಡ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಮತ್ತು ಈ ಥರ ಪತ್ರಿಕಾಗೋಷ್ಠಿ ಮಾಡುವಾಗ ಕೂಡ ಎಲ್ಲರ ಬಗ್ಗೆ ರೆಸ್ಪೆಕ್ಟ್ ಮರ್ಯಾದೆಯಿಂದ ಮಾತಾಡ್ತಾರೆ ಬಟ್ ಇವನು ಪುಣ್ಯಾತ್ಮ ಅವ್ರ ಮನೆ ಮನೆತನದ ಮರ್ಯಾದೆ ಕಳಿಯಕ್ಕಂತ ಹುಟ್ಟಿರ್ತಕ್ಕಂಥದ್ದು ಏನೋ ನನಗೆ ಸಂಶಯ ಆಗ್ತಾ ಇದೆ ಅದಕ್ಕೆ ದಯವಿಟ್ಟು ಅವ್ರ ಸಹೋದರ ಇವನನ್ನು ಕಂಟ್ರೋಲ್ ಮಾಡಬೇಕು ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಾಯಕರ ಬಗ್ಗೆ ಅಸಹ್ಯವಾಗಿ ಮಾತಾಡಬೇಕು ಯಾಕಂದರೆ ಈ ಒಂದು ಲೈಡ್ ಲೀಡರ್ಶಿಪ್ ಲೀಡರ್ಶಿಪ್ ಅಂತೂ ಕೊಲಾ ಕೊಲಾಪ್ಸ್ ಆಗೋಗಿದೆ ಆಮೇಲೆ ನೀನು ಇನ್ನೊಂದು ಹೇಳಿದರು ಲಕ್ಷ್ಮಣ ಮಾತು ಕೇಳಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೆಟ್ಟರು ರಮೇಶ್ ಕತ್ತಿ ಅವರು ಕೆಟ್ಟರು ಎಂ ಪಿ ಚುನಾವಣೆಯಲ್ಲಿ ಅಣ್ಣ ಸಾಹೇಬ್ ಜೊಲ್ಲೆ ಅವರು ಸ್ಪರ್ಧೆ ಮಾಡಿದಾಗ ಇವ್ರು ಎಲ್ಲಿದ್ದರು ಸಲ್ಮಾನಿ ಮರ್ಯಾದೆ ರಾಮಪ್ಪ ಜಾರಕಿಹೊಳಿ ಅವರು ಎಲ್ಲಿದ್ರು ಎಂ ಪಿ ಚುನಾವಣೆಯಲ್ಲಿ ಒಂದು ದಿನ ಕೂಡ ಎಲ್ಲಿ ಪ್ರಚಾರಕ್ಕೆ ಬರಲಿಲ್ಲ ಅವತ್ತು ಪಕ್ಷ ನಿಷ್ಠೆ ಇಲ್ಲಲ್ವ ಇವರಿಗೆ ಒಂದು ದಿನ ಕೂಡ ಎಲ್ಲಿ ಕಾಣಲಿಲ್ಲ ಒಂದು ಅಟ್ಲೀಸ್ಟ್ ಬರೋಕ್ಕಾಗಲಿಲ್ಲ ಬರೋಕ್ ಅಂತಂದ್ರೆ ಅಟ್ಲೀಸ್ಟ್ ಅಣ್ಣ ಸಾಹೇಬ್ ಜೊತೆ ಒಂದು ವಿಡಿಯೋ ಕ್ಲಿಪ್ಪರ್ ಮಾಡಿ ಕಳ್ಸಬೇಕಾಗಿತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಇದಾರೆ ಗೆಲ್ಸಿ ಅಂತ ಒಂದು ವಿಡಿಯೋ ಕ್ಲಿಪ್ಪರ್ ಆಗಬೇಕಾಗಿತ್ತು ಅವ್ರ ಪಕ್ಷದ ಮುಖಂಡರು ಎಷ್ಟೋ ಜನ ಇಲ್ಲಿ ಪ್ರಶ್ನೆ ಮಾಡಿದ್ರು ನೀವು ಎಂಪಿ ಚುನಾವಣೆಯಲ್ಲಿ ಯಾಕೆ ಬರಲಿಲ್ಲ ಅಂತ ಹೇಳಿ ಸರ್ ಮತದಾನದ ಸಂದರ್ಭದಲ್ಲಿ ರಮೇಶ್ ಜಾರಕಿಹೊಳಿ ಯಾವ ಕ್ಷೇತ್ರಕ್ಕೆ ಹೋಗ್ತಾರೆ ಪ್ರಭಾವ ನಮ್ಮ ತಂದೆಯವರು ಇಪ್ಪತ್ ಮೂರು ಚುನಾವಣೆ ಬಳು ಹೊಕ್ಕು ಮನೆ ಅಳು ಅಂತೇಳಿ ಬಳು ಅಂದ್ರೆ ಅನಿಷ್ಟ ಪಕ್ಷಿ ನಮ್ಮ ಕಡೆ ಬಳು ಅಂತ ಒಂದು ಪಕ್ಷಿ ಆ ಪಕ್ಷಿ ಯಾವ ಮನೆಗೆ ಹೋಗುತ್ತಲ್ಲ ಆ ಮನೆಯಲ್ಲಿ ವಾಸವಾಗಿರ್ತಕ್ಕಂಥ ಜನ ಕನಿಷ್ಠ ಪಕ್ಷ ಮೂರು ತಿಂಗಳಾದರೂ ಆ ಮನೆಗ್ ಬಿಡ್ಬೇಕಂತೇಳಿ ಇವತ್ತು ಆ ಬಳು ಹತ್ತನಿ ತಾಲೂಕು ಹಾಳು ಮಾಡಕ್ಕೆ ಬಂದಿದೆ ಇಲ್ಲಿ ಜನ ಅದಕ್ಕೆ ಮನ್ನಣೆ ಕೊಡೋದಿಲ್ಲ ಹತ್ತನಿ ಜನ ಪ್ರಜ್ಞಾವಂತರಿದ್ದಾರೆ ಧೈರ್ಯವಂತರಿದ್ದಾರೆ ಇವನ ದೊಡ್ಡ ಬೆದರಿಕೆಗಳಿಗೆ ಇವನ ದೊಡ್ಡ ಭಾಷೆಗಳಿಗೆ ಇವನ ಆಚಾರವಿಲ್ಲದ ನಾಲಿಗೆಗೆ ಮಂಡನೆ ಕೊಡೋದಿಲ್ಲ ಹತ್ತನಿಯಲ್ಲಿರ್ತಕ್ಕಂಥ ಸಂಸ್ಥೆಗಳು ಇವತ್ತು ಆರೋಗ್ಯಕರವಾಗಿರ್ತಕ್ಕಂಥವು ಎಲ್ಲ ಸಂಸ್ಥೆಗಳನ್ನು ಅವರು ತಾಲೂಕಿನಲ್ಲಿ ಗೋಕಾಕ್ ಮೀಲ್ ಆಗಿರ್ಬೋದು ಘಟಪ್ರಭಾ ಸಕ್ಕರೆ ಕಾರ್ಖಾನೆ ಆಗಿರ್ಬೋದು ಅಂಥ ಸಂಸ್ಥೆಗಳನ್ನು ಯಾವ ರೀತಿ ಇವರು ಅಲುಹಚ್ಚ ಈ ಬಳು ಅದನ್ನು ಆ ರೀತಿ ಇಲ್ಲಿ ಮಾಡಬೇಕಂತೇಳಿ ಇವತ್ತು ಅವರ ಪ್ರಯತ್ನ ನಡೀತಾ ಇದೆ ಇಲ್ಲಿ ಜನ ಮಂಡನೆ ಹಾಕೋದಿಲ್ಲ ಇಲ್ಲಿ ಜನ ಪ್ರಜ್ಞಾವಂತ ಅವನಿಗೆ ಸರಿಯಾದ ಉತ್ತರ ಕೊಡೋ ಸಂದರ್ಭದಲ್ಲಿ ಉತ್ತರ ಕೊಡ್ತಾರೆ ಅದಕ್ಕೆ ಇವತ್ತು ಲಿಂಗಾಯತ ಲಿಂಗಾಯತದ ಮಧ್ಯೆ ಜಗಳ ಹಚ್ಚಿ ಡಿ ಸಿ ಬ್ಯಾಂಕ್ ಅಲ್ಲಿ ಒಂದೇ ಕ್ಷೇತ್ರದಲ್ಲಿ ಅನ್ನ ಒಂದು ಕ್ಯಾಂಡಿಡೇಟ್ ತಮ್ಮ ಒಂದು ಈ ತರ ಮಾಡಿ ಇದು ನಡೀತಾ ಇದೆ ಜಿಲ್ಲೆಯಲ್ಲಿ ಜಿಲ್ಲೆಯ ಲಿಂಗಾಯತ ನಾಯಕರು ಇನ್ನ ಒಗ್ಗಟ್ಟಾಗಬೇಕು ಪ್ರಜ್ಞಾವಂತರ ಆಗಬೇಕು ಭವಿಷ್ಯದ ದೃಷ್ಟಿಯಿಂದ ಇವರು ತಮ್ಮ ವೈಯಕ್ತಿಕ ಪ್ರತಿಷ್ಠೆಗಳನ್ನ ಬದಿಗಿಟ್ಟು ಜಿಲ್ಲೆಯಲ್ಲಿ ಇರ್ತಕ್ಕಂತ ಇಂತಹ ಸಂಸ್ಥೆಗಳನ್ನ ಉಳಿಸ್ತಕ್ಕಂಥ ಕೆಲಸ ಜಿಲ್ಲೆ ನಾಯಕರು ಮಾಡ್ಬೇಕಂತ ಈ ಕೈಮುಗಿದು ವಿನಂತಿ ಮಾಡ್ಕೋತೇನೆ ಮಾಡಲಿಂಬರಿ ಸಮಯ ಬಂದಾಗ ಅದಕ್ಕೆ ಸಮಯ ಸೈಲೆಂಟ್ ಸರ್ ರಾಜಕೀಯ ಕ್ಷೇತ್ರದಲ್ಲಿ ಮುಂಭಾಗದಲ್ಲಿ ಬರ್ತಾ ಇಲ್ಲ ಚುನಾವಣೆ ಸ್ಪರ್ಧಿಸುವ ಆ ರೀತಿಯನ್ನು ಯಾವ ಪ್ರಕ್ರಿಯೆ ನಮ್ಮಲ್ಲಿ ಚರ್ಚೆ ಆಗಿಲ್ಲ ಯಾಕಂದ್ರೆ ಕ್ಷೇತ್ರದಲ್ಲಿ ಅನೇಕ ಕಾರ್ಯಕ್ರಮ ತಂದೆಯವರಿಗೆ ಬಿಡುವು ಸಿಗೋದಿಲ್ಲ ಎಲ್ಲ ಕಡೆ ಪ್ರವಾಸ ಮಾಡಬೇಕು ಸೊ ಹಿಂಗಾಗಿ ಕ್ಷೇತ್ರದಲ್ಲಿ ಬಿಜಿ ಆಗಿರೋ ಬರುವಂತ ದಿನ ಮಾಡಿದೊಳಗ ಅದನ್ನು ಕೂಡ ನಿರೀಕ್ಷೆ ಇದೆ ಸಾಕಷ್ಟು ಜನರ ನಿರೀಕ್ಷೆ ತುಂಬಾ ಜನ ನಿರೀಕ್ಷೆ ಇದೆ ಬರಬೇಕಂತೇಳಿ ಹೇಳಿ ಇನ್ನು ಅದಕ್ಕೆ ಸೂಕ್ತ ಸಮಯ ಬಂದ ಸಮಯ ಬಂದಾಗ ಖಂಡಿತವಾಗಿ ಇನ್ನು ಯಾವದೇ ಆತರದ ಚರ್ಚೆ ಆಗಿಲ್ಲ ಇನ್ನು ನಮ್ಮ ನಾಯಕರಾಗಿರ್ತಕ್ಕಂಥ ರಾಜು ಕಾಗೆ ಅವರು ಇನ್ನು ಆರೋಗ್ಯ ಇದ್ದಾರೆ ಇನ್ನು ಶಕ್ತಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಜೊತೆ ನಾವೆಲ್ಲ ಕೂಡ ಕೆಲಸ ಮಾಡ್ತೀವಿ ಆ ತರ ಸಂದರ್ಭ ಬಂದಾಗ ಅವಾಗ ಯೋಚನೆ ಮಾಡಿ ಜೊತೆ ಚರ್ಚೆ ಮಾಡಿ ಥರದ ಯಾವುದೂ ಆಗಿಲ್ಲ ಸುಮ್ಮನೆ ಎಲ್ಲ ಆಡಿಯೋ ಬಂದಿರತಕ್ಕಂಥದ್ದು ನಮ್ಮ ಕಾರ್ಯಕರ್ತರ ಹುಡುಗ ಪಾಪ ಅವನಿಗೇನೋ ಏನೋ ಅದು ಗೈಡ್ ಯಾರು ಮಾಡಿ ಈ ತರ ಮಾಡಿಸಿದ್ದಾರೆ ಬಟ್ ಇವತ್ತು ಇವತ್ತಿನ ದಿನ ಅವನು ಕೂಡ ಕ್ಷಮೆ ಕೇಳಿದಾನೆ ರಾಜಕಾಗಿ ಅವರು ಕೂಡ ಮನೆ ಅದ್ರ ಬಗ್ಗೆ ಯಾವುದೇ ಕೂಡ ಪ್ರಕ್ರಿಯೆ ಕೊಟ್ಟಿಲ್ಲ ಇವತ್ತು ಅದು ಸ್ವಾಭಾವಿಕ ರಾಜಕಾರಣದಲ್ಲಿ ಇವತ್ತೆಲ್ಲ ಸ್ವಾಭಾವಿಕ ಇರುತ್ತೆ ಇವತ್ತು ಮೂವತ್ತೈದು ವರ್ಷದ ತಂದೆಯವ್ರ ಜೊತೆ ಮತ್ತೆ ರಾಜಕ ಸಂಬಂಧ ಬಹಳ ಗಟ್ಟಿಯಾಗಿದೆ ಯಾರೇ ಬಂದ್ರು ಕೂಡ ಆ ಸ್ನೇಹ ಹಾಳಾಗೋದಿಲ್ಲ ಅವರಿಬ್ಬರು ಕೂಡ ಒಟ್ಟಿಗೆ ಇರ್ತಾರೆ ಭವಿಷ್ಯದಲ್ಲಿ ಕೂಡ ಇಬ್ಬರು ಕೂಡ ಒಟ್ಟಿಗೆ ರಾಜಕಾರಣ ಮಾಡ್ತಾರೆ ಖಂಡಿತವಾಗಿ ನಮ್ಮ ನಮ್ಮಲ್ಲೇ ಗೆಲ್ತೀವಿ ನಮ್ಮ ಜನ ಪ್ರಜ್ಞಾವಂತಿದ್ದಾರೆ ಯಾರ ಕಡೆ ಸಂಸ್ಥೆ ಇದು ಉಳಿಯುತ್ತೆ ಯಾರ ಕಡೆ ಹೋದ್ರೆ ಹಾಳಾಗುತ್ತೆ ಅಂತ ಜನ ಪ್ರಜ್ಞಾ ಇದ್ದಾರೆ ಅದಕ್ಕೆ ಉತ್ತರ ಕೊಡ್ತೇವೆ ಮಾಹಿತಿ ಇಲ್ಲ ಡಿಸಿಸಿ ಬ್ಯಾಂಕಿನಿಂದ ಸಾಲ ತಗೊಂಡ್ ಮಾಹಿತಿ ಇಲ್ಲ ಅಪೇಕ್ಷ ಬ್ಯಾಂಕ್ ಮಾಹಿತಿ ಇದೆ ಅದಕ್ಕೆ ಇಪ್ಪತ್ತಾರನೇ ತಾರೀಕು ಅದಕ್ಕೆ ಯಾವ್ದು ಯಾವ ರೀತಿ ಉತ್ತರ ಕೊಡ್ಬೇಕು ನಾವು ಉತ್ತರ ಯು ごありがとうございえっ